ಏರ್ ಶೋ ಶುರುವಾಗಿ ನಾಲ್ಕನೇ ದಿನವಾದ ಇವತ್ತು ಸಾರ್ವಜನಿಕರಿಗೆ ಲೋಹದ ಹಕ್ಕಿಗಳನ್ನ ಕಣ್ತುಂಬಿಕೊಳ್ಳಲು ಅವಕಾಶ ನೀಡಲಾಗಿತ್ತು. ಎಲ್ಲಿ ನೋಡಿದ್ರೂ ಜನ, ಟ್ರಾಫಿಕ್ ಕಿರಿಕಿರಿ. ಹೇಗಿತ್ತು ಏರೋ ಶೋನ ಎಫೆಕ್ಟ್ ನೋಡೋಣ ಬನ್ನಿ.
ಯಲಹಂಕದಲ್ಲಿ ಏರೋ ಇಂಡಿಯಾ ಶೋ ಮೋಡಿ ಮಾಡ್ತಿದೆ. ನಾಲ್ಕನೇ ದಿನವಾದ ಇಂದು ಸಹ ಸಾವಿರಾರು ಜನ ಏರ್ ಶೋ ಕಣ್ತುಂಬಿಕೊಂಡ್ರು. ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಹನ್ನೆರಡು ಗಂಟೆವರೆಗೆ ರಷ್ಯಾ ಯುದ್ಧ ವಿಮಾನ ಸುಖೋಯ್, ಭಾರತದ ಯುದ್ಧ ವಿಮಾನ ತೇಜಸ್, ಬಣ್ಣ ಬಣ್ಣದ ಚಿತ್ತಾರ ಮೂಡಿಸೋ ಸೂರ್ಯ ಕಿರಣ್ ತಂಡ ಪ್ರೇಕ್ಷಕರನ್ನ ಮಂತ್ರಮುಗ್ಧರನ್ನಾಗಿಸಿತು.
Varuna formation of Indian Navy.
ಮಧ್ಯಾಹ್ನದ ಬಳಿಕ ನಡೆದ ಎರಡನೇ ಶೋನಲ್ಲೂ ಲೋಹದ ಹಕ್ಕಿಗಳ ಕಲರವ ಜೋರಾಗಿತ್ತು. ಜನರು ಅತ್ತ ಏರ್ಬೇಸ್ ಅಂಗಳದಲ್ಲಿರೋ ಎಕ್ಸಿಬಿಷನ್ ಸೆಂಟರ್ಗಳಿಗೂ ಗುಂಪು ಗುಂಪಾಗಿ ಎಂಟ್ರಿ ಕೊಡೋ ಮೂಲಕ ಹೊಸ ಹೊಸ ಆವಿಷ್ಕಾರಗಳನ್ನ ಕಣ್ತುಂಬಿಕೊಂಡ್ರು. ಲಘು ವಿಮಾನಗಳು ಹಾಗೂ ಸ್ಟಾಲ್ಗಳ ಬಳಿ ಫೋಟೋಶೂಟ್ ಮಾಡಿ ಖುಷಿ ಪಟ್ರು. ಬೆಂಗಳೂರು ದಕ್ಷಿಣ ಕ್ಷೇತ್ರದ ಸಂಸದ ತೇಜಸ್ವಿ ಸೂರ್ಯ ಎಚ್ಎಎಲ್ ನಿರ್ಮಿಸಿರುವ ಎಚ್ಬಿಟಿ ಫೋರ್ಟಿ ಟ್ರೈನಿ ಏರ್ಕ್ರಾಫ್ಟ್ನಲ್ಲಿ ಇಪ್ಪತ್ತು ನಿಮಿಷಗಳ ಕಾಲ ಹಾರಾಟ ನಡೆಸಿದ್ರು.
ಈ H T T forty aircraft ಸ್ಕ್ಯಾಂಡಲ್ನಿಂದ self Reliance ವರೆಗೆ, ಫಾರಿನ್ ಡಿಪೆಂಡೆನ್ಸಿಯಿಂದ ಆತ್ಮನಿರ್ಭರತಾ ಬಗ್ಗೆ ಭಾರತ ತೆಗೆದುಕೊಂಡಿರುವಂತಹ ಒಂದು ಜರ್ನಿಯ ಪ್ರತೀಕವಾಗಿ ಇವತ್ತು ನಮ್ಮ ಎದುರುಗಡೆ ನಿಂತಿದೆ.
ಇನ್ನು ಡಿಆರ್ಡಿಒ ಅಭಿವೃದ್ಧಿಪಡಿಸಿರುವ ಅಭ್ಯಾಸ ಹೆಸರಿನ ಮಿನಿ ಮಿಸೈಲ್ ಪ್ರದರ್ಶನ ಎಲ್ಲರ ಗಮನ ಸೆಳೆಯಿತು. ಮೇಕ್ ಇನ್ ಇಂಡಿಯಾ ನಿರ್ಮಾಣದ ಅಭ್ಯಾಸ್ ಉಡಾವಣೆ ಆಗ್ತಿದ್ದಂತೆ ಗಾತ್ರ ಹಿಗ್ಗಿಸಿ ನೂರು ಕಿಲೋಮೀಟರ್ ದೂರದ ಟಾರ್ಗೆಟ್ ಹೊಡೆದುರುಳಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಇತ್ತ ಏರ್ ಶೋನಿಂದಾಗಿ ಯಲಹಂಕ, ಹೆಬ್ಬಾಳ ಸುತ್ತಮುತ್ತ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಹೆದ್ದಾರಿ ಸರ್ವಿಸ್ ರಸ್ತೆಯಲ್ಲೂ ವಾಹನಗಳು ಸಾಲುಗಟ್ಟಿ ನಿಂತಿದ್ವು. ಟ್ರಾಫಿಕ್ ಜಾಮ್ನಲ್ಲಿ ಸವಾರರು ಹೈರಾಣಾದ್ರು.
ಅಲ್ಲ, ಇಷ್ಟು ಟ್ರಾಫಿಕ್ ಆಗಕ್ಕೆ ಮಾಡಕ್ ಬಿಡಬಾರ್ದು. ಇದಕ್ಕೆ ವ್ಯವಸ್ಥೆ ಕರೆಕ್ಟಾಗಿ ಮಾಡಬೇಕಾಗಿತ್ತು. ತುಂಬ ತೊಂದರೆ ಆಗ್ತಾ ಇದೆ ಸಾಮಾನ್ಯ ಜನರಿಗೆ. ಪ್ರತಿದಿನ ನಿಮ್ಮಂಥ ಕೆಲಸ ಮಾಡೋರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಸರ್ಕಾರ ಇದಕ್ಕೆ ಸೂಕ್ತವಾದ ಕ್ರಮ ತಗೊಂಡ್ರೆ ತುಂಬ ಚೆನ್ನಾಗಿರ್ತದೆ. ಭಯಂಕರ ತೊಂದರೆ ಆಗ್ತಾ ಇದೆ ಜನಗಳಿಗೆ.
ಏರ್ ಶೋಗೆ ನಾಳೆ ತೆರೆ ಬೀಳಲಿದೆ. ನಾಳೆ ಕೊನೆಯ ದಿನವಾಗಿದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಸೇರುವ ನಿರೀಕ್ಷೆ ಇದೆ. ನಾಳೆಯೂ ಟ್ರಾಫಿಕ್ ಬಿಸಿ ತಪ್ಪಿದ್ದಲ್ಲ. ಶಾಂತಮೂರ್ತಿ, TV nine, Bengaluru.